ನಮಸ್ಕಾರ. ನಮ್ಮ ಹಿಂದೂ ಧರ್ಮದಲ್ಲಿ ಏಕಾದಶಿ ಉಪವಾಸಕ್ಕೆ ವಿಶೇಷ ಸ್ಥಾನವಿದೆ. ಪ್ರತಿಯೊಂದು ತಿಂಗಳಲ್ಲಿ ಎರಡು ಏಕಾದಶಿಗಳು ಬರುತ್ತೆ. ಒಂದು ಶುಕ್ಲ ಪಕ್ಷದಲ್ಲಿ ಮತ್ತು ಇನ್ನೊಂದು ಕೃಷ್ಣ ಪಕ್ಷದಲ್ಲಿ. ಅವುಗಳಲ್ಲಿ ವಿಜಯ ಏಕಾದಶಿ ಅತ್ಯಂತ ಮಹತ್ವದ ಏಕಾದಶಿಗಳಲ್ಲಿ ಒಂದಾಗಿದೆ. ವಿಜಯ ಏಕಾದಶಿ ಹೆಸರಿನಲ್ಲೇ ಅದರ ಅರ್ಥ ಅಡಗಿದೆ. ವಿಜಯ ಎಂದರೆ ಜಯ ಮತ್ತು ಯಶಸ್ಸು. ಈ ದಿನ ಭಕ್ತಿಯಿಂದ ಉಪವಾಸ ಮಾಡಿ ಪೂಜೆ ಮಾಡಿದರೆ ಜೀವನದಲ್ಲಿ ಜಯ, ಯಶಸ್ಸು, ಕಷ್ಟಗಳಿಂದ ಮುಕ್ತಿ ಸಿಗುತ್ತೆ ಎಂದು ನಂಬಲಾಗಿದೆ. ವಿಜಯ ಏಕಾದಶಿ 2026ರ ಪ್ರಮುಖ ವಿವರಗಳನ್ನು ತಿಳಿಯೋಣ. 2026ರ ವಿಜಯ ಏಕಾದಶಿ ಫೆಬ್ರವರಿ 13 ಶುಕ್ರವಾರದಂದು ಆಚರಿಸಲಾಗುತ್ತದೆ. ತಿಥಿ ಪ್ರಾರಂಭವಾಗುವುದು 12 ಫೆಬ್ರವರಿ 2026ರಂದು. ಫಾಲ್ಗುಣ ಕೃಷ್ಣ ಏಕಾದಶಿ ತಿಥಿಯು ಫೆಬ್ರವರಿ 13ರಂದು ಮಧ್ಯಾಹ್ನ 2:25ಕ್ಕೆ ಕೊನೆಗೊಳ್ಳುತ್ತದೆ. ಪಾರಣ ಸಮಯ ಅಂದರೆ ಉಪವಾಸ ಮುರಿಯುವ ಸಮಯ ಫೆಬ್ರವರಿ 14, 2026ರಂದು. ವಿಜಯ ಏಕಾದಶಿ ಅಂದರೇನು ಹಾಗೂ ಇದರ ಮಹತ್ವದ ಬಗ್ಗೆ ತಿಳಿಯೋಣ. ವಿಜಯ ಏಕಾದಶಿ ಅಂದರೆ ಜಯ. ಈ ದಿನದಂದು ವಿಷ್ಣುವನ್ನು ಪೂಜಿಸುವುದರಿಂದ ಎಲ್ಲ ಕಾರ್ಯಗಳಲ್ಲಿ ಜಯ ಸಾಧಿಸಬಹುದು ಎಂದು ನಂಬಲಾಗಿದೆ. ಪೌರಾಣಿಕ ಹಿನ್ನೆಲೆಯಲ್ಲಿ ನೋಡುವುದಾದರೆ, ಶ್ರೀರಾಮನು ರಾವಣ ಮೇಲೆ ವಿಜಯ ಸಾಧಿಸಲು ಈ ಏಕಾದಶಿ ವ್ರತವನ್ನು ಆಚರಿಸಿದನು. ವಿಜಯ ಏಕಾದಶಿ ಮಹತ್ವವನ್ನು ನಮ್ಮ ಪುರಾಣಗಳಲ್ಲಿ ತುಂಬ ಸ್ಪಷ್ಟವಾಗಿ ವಿವರಿಸಲಾಗಿದೆ. ರಾಮಾಯಣದ ಒಂದು ಪ್ರಸಂಗದೊಂದಿಗೆ ಈ ಏಕಾದಶಿ ಸಂಬಂಧಿಸಿದೆ. ಶ್ರೀರಾಮನು ಸೀತೆಯನ್ನು ರಾವಣನಿಂದ ರಕ್ಷಿಸಲು ಲಂಕೆಗೆ ತೆರಳುವ ಸಂದರ್ಭದಲ್ಲಿ ಸಮುದ್ರವನ್ನು ದಾಟುವ ಸಮಸ್ಯೆ ಎದುರಾಯಿತು. ಆಗ ಮಹರ್ಷಿಗಳು ರಾಮನಿಗೆ ವಿಜಯ ಏಕಾದಶಿ ಉಪವಾಸ ಮಾಡಿ ಪೂಜೆ ಮಾಡುವಂತೆ ಸಲಹೆ ನೀಡಿದರು. ಶ್ರೀರಾಮನು ಭಕ್ತಿಯಿಂದ ಉಪವಾಸ ಮಾಡಿ ಪೂಜೆ ಮಾಡಿದ ನಂತರ ಸಮುದ್ರ ದಾಟುವ ಮಾರ್ಗ ಸಿಕ್ಕಿತು ಮತ್ತು ನಂತರ ರಾವಣ ಮೇಲೆ ಜಯ ಸಾಧಿಸಲಾಯಿತು. ಆದ್ದರಿಂದ ಈ ಏಕಾದಶಿಯನ್ನು ವಿಜಯವನ್ನು ನೀಡುವ ಏಕಾದಶಿ ಎಂದು ಕರೆಯುತ್ತಾರೆ. ವಿಜಯ ಏಕಾದಶಿ ಉಪವಾಸದ ಮಹತ್ವದ ಬಗ್ಗೆ ತಿಳಿಯೋಣ. ಈ ದಿನ ಉಪವಾಸ ಮಾಡುವುದರಿಂದ ಎಲ್ಲ ಕಷ್ಟಗಳು ದೂರವಾಗುತ್ತೆ ಎಂದು ನಂಬಲಾಗಿದೆ. ನಾವು ಮಾಡುವ ಪ್ರತಿಯೊಂದು ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತೆ, ಪಾಪಗಳು ನಿವಾರಣೆಯಾಗುತ್ತೆ ಹಾಗೂ ಮನಃಶಾಂತಿ ಕೂಡ ದೊರೆಯುತ್ತೆ. ಕುಟುಂಬದಲ್ಲಿ ಸೌಭಾಗ್ಯ ಹೆಚ್ಚುತ್ತೆ, ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ವಿಶೇಷವಾಗಿ ಜೀವನದಲ್ಲಿ ಅಡೆ ತಡೆ, ವಿಫಲತೆ, ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ಈ ಉಪವಾಸವನ್ನು ಆಚರಿಸುವುದು ತುಂಬ ಉತ್ತಮ ಎಂದು ಹೇಳಲಾಗಿದೆ.
ವಿಜಯ ಏಕಾದಶಿ ಉಪವಾಸವನ್ನು ಹೇಗೆ ಆಚರಿಸಬೇಕು ಅಂತ ತಿಳಿಯುವುದಾದರೆ, ಉಪವಾಸವನ್ನು ಸರಿಯಾದ ವಿಧಾನದಲ್ಲಿ ಆಚರಿಸಿದರೆ ಅದರ ಫಲ ಹೆಚ್ಚು ದೊರೆಯುತ್ತೆ. ಬೆಳಿಗ್ಗೆ ಮಾಡುವ ಕ್ರಮ: ಸೂರ್ಯೋದಯಕ್ಕೂ ಮುನ್ನ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಬೇಕು. ಮನೆ ಮತ್ತು ಪೂಜೆ ಸ್ಥಳವನ್ನು ಸ್ವಚ್ಛಗೊಳಿಸಬೇಕು. ವಿಷ್ಣುವಿನ ಚಿತ್ರ ಅಥವಾ ವಿಗ್ರಹವನ್ನು ಅಲಂಕರಿಸಬೇಕು. ಹೂವು, ತುಳಸಿ, ದೀಪ, ಧೂಪಗಳಿಂದ ಪೂಜೆ ಮಾಡಬೇಕು. ವಿಷ್ಣು ಸಹಸ್ರನಾಮ ಅಥವಾ ವಿಷ್ಣು ಸ್ತೋತ್ರಗಳನ್ನು ಪಠಿಸಬೇಕು. ಈಗ ಉಪವಾಸ ವಿಧಾನ ತಿಳಿಯೋಣ. ಕೆಲವರು ಸಂಪೂರ್ಣ ಉಪವಾಸ ಮಾಡುತ್ತಾರೆ. ಇನ್ನು ಕೆಲವರು ಕಾರಣಾಂತರಗಳಿಂದ ಉಪವಾಸ ಆಚರಣೆ ಮಾಡಲು ಸಾಧ್ಯವಾಗುವುದಿಲ್ಲ. ಅಂಥವರು ಶ್ರೀ ಮಹಾವಿಷ್ಣುವಿನ ಕಥೆಯನ್ನು ಶ್ರದ್ಧೆ ಭಕ್ತಿಯಿಂದ ಕೇಳಿದರೆ ಉಪವಾಸ ವ್ರತ ಮಾಡಿದಷ್ಟೇ ಪುಣ್ಯ ಪ್ರಾಪ್ತಿಯಾಗುವುದು ಎಂದು ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಸಂಪೂರ್ಣವಾಗಿ ಉಪವಾಸ ವ್ರತವನ್ನು ಆಚರಿಸಲು ಸಾಧ್ಯವಾಗದಿದ್ದರೆ ಸಾತ್ವಿಕ ಆಹಾರ, ಅಂದರೆ ಹಣ್ಣು, ಹಾಲು ಈ ರೀತಿ ನಾವು ಆಹಾರವನ್ನು ಸೇವಿಸುತ್ತಾ ಉಪವಾಸ ವ್ರತವನ್ನು ಮಾಡಬಹುದು. ಶ್ರೀ ಭಗವಾನ್ ವಿಷ್ಣುವಿನ ಸಂಪೂರ್ಣ ಆಶೀರ್ವಾದ ಪಡೆಯಲು ಈ ದಿನ ಸಾಧ್ಯವಾದಷ್ಟು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಜಪವನ್ನು ಪಠಿಸಿ. ಈ ದಿನ ಬಹುತೇಕ ಭಕ್ತರು ರಾತ್ರಿ ಜಾಗರಣೆ ಮಾಡಿ ಭಜನೆ, ಕೀರ್ತನೆ, ವಿಷ್ಣು ನಾಮಸ್ಮರಣ ಮಾಡುತ್ತಾರೆ. ದ್ವಾದಶಿ ದಿನ ಉಪವಾಸ ಮುಕ್ತಾಯ ಮಾಡಬೇಕು. ಮುಂದಿನ ದಿನ ದ್ವಾದಶಿಯಲ್ಲಿ ಬೆಳಿಗ್ಗೆ ಪೂಜೆ ಮಾಡಿ ದಾನ ಧರ್ಮ ಮಾಡಿ ಉಪವಾಸ ಮುಕ್ತಾಯ ಮಾಡಬೇಕು. ಬಡವರಿಗೆ ಅನ್ನ, ಬಟ್ಟೆ, ದಕ್ಷಿಣೆ ನೀಡುವುದು ಪುಣ್ಯ ಕಾರ್ಯದ ಕೆಲಸ. ಈ ದಿನ ಮಾಡಬೇಕಾದ ಮುಖ್ಯ ಕಾರ್ಯಗಳ ಬಗ್ಗೆ ತಿಳಿಯೋಣ. ವಿಷ್ಣು ಪೂಜೆ, ತುಳಸಿ ಪೂಜೆ, ದಾನ ಧರ್ಮ, ಭಗವಂತನ ಸ್ಮರಣೆ, ಭಜನೆ, ಪಾರಾಯಣ, ಸಾತ್ವಿಕ ಆಹಾರ ಸೇವನೆ. ಈ ದಿನ ಮಾಡಬಾರದ ಕಾರ್ಯಗಳು: ಜಗಳ, ಕೋಪ, ಸುಳ್ಳು ಮಾತನಾಡುವುದು, ಮಾಂಸಾಹಾರ ಸೇವನೆ, ಮದ್ಯಪಾನ, ಕೆಟ್ಟ ಚಿಂತನೆ, ಇತರರಿಗೆ ನೋವು ಕೊಡುವುದು. ಈಗ ವಿಜಯ ಏಕಾದಶಿಯ ಆಧ್ಯಾತ್ಮಿಕ ಅರ್ಥದ ಬಗ್ಗೆ ತಿಳಿಯೋಣ. ಈ ಉಪವಾಸ ಕೇವಲ ಆಹಾರ ತ್ಯಾಗವಲ್ಲ, ಇದು ಮನಸ್ಸಿನ ನಿಯಂತ್ರಣ, ಇಂದ್ರಿಯಗಳ ನಿಯಂತ್ರಣ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಸಹಾಯಕ. ನಮ್ಮೊಳಗಿನ ದುಷ್ಟ ಗುಣಗಳನ್ನು ಜಯಿಸುವುದು ನಿಜವಾದ ವಿಜಯ ಎಂದು ಹೇಳಬಹುದು. ಹಾಗಾದರೆ ಈ ದಿನ ಯಾರು ಉಪವಾಸ ಮಾಡಬಹುದು? ಯಾರು ಬೇಕಾದರೂ ಉಪವಾಸ ಮಾಡಬಹುದು. ಆದರೆ ಆರೋಗ್ಯ ಸಮಸ್ಯೆ ಇರುವವರು ಸಂಪೂರ್ಣ ಉಪವಾಸ ಮಾಡುವ ಅಗತ್ಯವಿಲ್ಲ. ಹಣ್ಣು ಅಥವಾ ಲಘು ಆಹಾರ ಸೇವಿಸಿ ಭಕ್ತಿಯಿಂದ ಪೂಜೆ ಮಾಡಿದರೂ ಫಲ ದೊರೆಯುತ್ತೆ.
ವಿದ್ಯಾರ್ಥಿಗಳು ಮತ್ತು ಉದ್ಯೋಗಿಗಳಿಗೆ ಲಾಭ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಯಶಸ್ಸು ಸಿಗುತ್ತೆ ಎಂದು ನಂಬಲಾಗಿದೆ. ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಸಮಸ್ಯೆ ಎದುರಿಸುತ್ತಿದ್ದವರು ಈ ಉಪವಾಸವನ್ನು ಆಚರಿಸಿದರೆ ಉತ್ತಮ ಫಲ ದೊರೆಯುತ್ತೆ ಎಂದು ನಮ್ಮ ಹಿರಿಯರು ಹೇಳುತ್ತಾರೆ. ಮನೆಯಲ್ಲಿ ಜಗಳ, ಅಶಾಂತಿ, ಆರ್ಥಿಕ ಸಮಸ್ಯೆ ಇದ್ದರೆ ಈ ದಿನ ಭಕ್ತಿಯಿಂದ ಪೂಜೆ ಮಾಡಿದರೆ ಮನಃಶಾಂತಿ ಮತ್ತು ಸಮೃದ್ಧಿ ಬರುತ್ತೆ ಎಂದು ನಂಬಲಾಗಿದೆ. ವಿಜಯ ಏಕಾದಶಿ ಕೇವಲ ಒಂದು ಉಪವಾಸವಲ್ಲ, ಅದು ನಮ್ಮ ಜೀವನದಲ್ಲಿ ವಿಜಯವನ್ನು ತರುವ ಆತ್ಮಶುದ್ಧಿಯ ಒಂದು ಸಾಧನೆ. ಭಕ್ತಿ, ಶ್ರದ್ಧೆ ಮತ್ತು ಸಕಾರಾತ್ಮಕ ಚಿಂತನೆಯೊಂದಿಗೆ ಆಚರಿಸಿದರೆ ಈ ದಿನ ಜೀವನದಲ್ಲಿ ಹೊಸ ಆಶಯಗಳು ತುಂಬುತ್ತೆ. ಜೀವನದಲ್ಲಿ ಜಯ ಬೇಕೆಂದರೆ ಮನಸ್ಸಿನ ಶುದ್ಧತೆ ಮುಖ್ಯ. ವಿಜಯ ಏಕಾದಶಿ ಅದಕ್ಕೆ ಒಂದು ಸುಂದರ ಅವಕಾಶ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಒಂದು ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.